ಇದು ನಮ್ಮ ದೇವಸ್ಥಾನದ ಗಣಪತಿ. ಎಷ್ಟು ರಶ್ ಉಂಟು ನೋಡಿ. ಇದು ನಮ್ಮ ಫೋರಮ್ ಮಾಲದು ಗಣಪತಿ. ನಮ್ಮ ಮನೆ ಆಚೆಯಿಂದ ಹೋಗಿದೆ. ಎಷ್ಟು ಚಂದ ಉಂಟಲ್ಲ. ಈಗ ಮಕ್ಕಳ ಡ್ಯಾನ್ಸ್ ಉಂಟು, ಅದೆಲ್ಲ ನೋಡಿ.
ನರಿಗೆಗೆ ನರಿಗೆಗೆ ಸೋತು ಸೆಳೆಯುವ ಮಧುರ ಮಾತಿನ ಸೊಗಡು.
ದುರುಳೆ ಅಂಡಾಸುರ ಪನ್ಪಿನ ದೈತ್ಯೆ ಲೋಕಕಂಟಕ ಅದು ಮೆರೆಯೊಂದುಲ್ಲೆ ಅಪೆ ಆಯನ ವಧೆ.
ದೇವರದ್ದು ಪೂಜೆ ಆಗ್ತದೆ, ನೋಡಿ ಬರುವ ಬನ್ನಿ. ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಹೀಗೆ ರೆಡಿಯಾಗಿದ್ದಾರೆ. ಅವ್ರದ್ದು ಈಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಉಂಟು.
ಪ್ರೋಗ್ರಾಮ್ ಎಲ್ಲ ಮುಗೀತು, 10 ಗಂಟೆ ಆಯಿತು. ಇನ್ನು ಮನೆಗೆ ಹೋಗಿ ಊಟ ಮಾಡಿ ಮಲಗುದು.
The next day.
ಇವತ್ತು ನಮ್ಮ ಗಣಪತಿ ವಿಸರ್ಜನೆ ದಿವಸ. ಈಗ ಗಣಪತಿಯನ್ನು ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮೆರವಣಿಗೆ. ನೆಕ್ಸ್ಟ್ ವ್ಲಾಗ್ ನನ್ನ ಮಗಳು ಕಂಟಿನ್ಯೂ ಮಾಡ್ತಾಳೆ.
ಜೋರು ಮಳೆ, ಚಂಡೆ ಎಲ್ಲ ಸ್ಟಾಪ್ ಆಗಿದೆ. ಗಣಪತಿ ಮಾತ್ರ ಇದೆ. ಚಂಡೆಯವರೆಲ್ಲ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದಾರೆ. ನಮಗೆ ಬೋರ್ ಆಗ್ತದೆ. ಇಷ್ಟೆಲ್ಲ ರೆಡಿಯಾಗಿ ಚಂಡಿ ನಮ್ಮದು ಡ್ರೆಸ್ ಎಲ್ಲ.
ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ ಗೈಸ್, ನೋಡಿ ನೋಡಿ.
ಮರ್ಲಿ ಗ್ಯಾಂಗ್, ಮರ್ಲಿ ಗ್ಯಾಂಗ್. ಯಾವಾಗ ನೋಡಿದ್ರು ಫೋಟೋ ತೆಗಿತಾನೆ ಇರೋದು, ಬೇರೆ ಎಂತ ಕೆಲಸ.
ಜೋರು ಮಳೆ ಬಂತ, ನಾವು ಹಾಗೆ ಮತ್ತೆ ರಿಟರ್ನ್ ಮನೆಗೆ ಬಂದು ಒಂದು ಸ್ವಲ್ಪ ಊಟ ಮಾಡಿ, ಮತ್ತೆ ಅಲ್ಲಿ ದೇವರು ಮುಟ್ಟುವಾಗ ನಾವು ಹೋಗ್ತೇವೆ ವಾಪಸ್. ಇಲ್ಲ ಸುಮ್ಮನೆ ನಮಗೆ ಬಚ್ಚ, ನಾವು ತುಂಬ ತೋರ ಇದ್ದೇವಲ್ಲ, ನಡೆದು ನಡೆದು ಬಚ್ಚದಲ್ಲಿ. ಹಾಗೆ ಸ್ವಲ್ಪ ಪಂಚಿಗೆಜೆ ತಿನ್ನುವ ಅಂತ.
ತಿನ್ನೋ ತಿನ್ನೋ ತಿನ್ನೋ. ಬಾಯ್ ಬಾಯ್. ರಿವ್ಯೂ ಕೊಡ್ತಾಳೆ ನೋಡಿ, ಎಷ್ಟು ಚಂದ.
ಇದು ಪಂಚಗೇಜ ಹೇಗುಂಟಾ? ಯಪ್ಪ, ಪಂಚಗೇಜೆ ಉಂಟಲ್ಲ, ನನ್ನ ಅತ್ತಿಗೆ ಮನೆಯಲ್ಲಿ ಗಣಪತಿ ಇತ್ತು, ಅಲ್ಲಿದ್ದು ಪ್ರಸಾದ. ಹಾಗೆ ನಮ್ಮ ಮನೆಗೆ ಮೆಸ್ಸಿಗೆ ಬಂದವರಿಗೆ ಎಲ್ಲರಿಗೂ ಸಹ ಉಂಟು, ಒಳ್ಳೆ ಆಗ್ತದೆ. ತುಂಬ ತಿಂತೆ ನೀನು?
ತಿಂದೆ.
ಹ್ಞೂ.
ತಿನ್ಬೋದು.
ನೋಡ್ತೇನೆ ಎಷ್ಟು ತಿಂತಾಳೆ ಅಂತ, ಆಯ್ತಾ?
ಲಾಸ್ಟಿಗೆ ಕಮೆಂಟ್ ಮಾಡಿ ನಾನು ತಿಂತಾನಿಲ್ವಾ ಅಂತ.
ಇವಳಲ್ಲ ಹೇಳಿದ್ದು ಪಂಚಗಜ ತಿಂತಾಳೆ ಅಂತ. ಇಲ್ಲಿ ನೋಡಿ, ಹಾಗೇನೆ ಇಟ್ಟಿದ್ದಾಳೆ, ಎಂತ ಸಹ ತಿನ್ನಲಿಲ್ಲ. ಸುಮ್ಮನೆ ಬಿಲ್ಡಪ್ ಇವಳದು.
ಅದು ಡಯಟ್, ಡಯಟ್, ಡಯಟ್. ಈಗ ಆಟ ಆಡ್ತಿದ್ದೇವೆ, ಗೇಮ್ ಗೇಮ್ ಆಡ್ಲಿಕ್ಕೆ ಇಲ್ಲಿ ಪ್ರಿಪರೇಷನ್ ಆಗ್ತಾ ಉಂಟು, ರೆಡಿ ಆಗ್ತಾ ಉಂಟು. ಅವಳು ಎಂತ ಮಾಡ್ತಿದ್ದಾಳೆ ಅವಳಿಗೆ ಗೊತ್ತು. ನಾನು ಸುಮ್ಮನೆ ಕೂತ್ಕೊಂಡಿಸಿದ್ದಾಳೆ ಇಲ್ಲಿ.
ಗೇಮ್ ಎಂತ? Poison game.
ಆ poison, poison game, trending game guys, trending game.
Trend ನಾವು ಮಾಡುವಾಗೆಲ್ಲ ಟ್ರೆಂಡ್ ಹೋಗಿರ್ತದೆ ಗೈಸ್, ನಾವೆಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ವಿಡಿಯೋ ಮಾಡುವಾಗ ಟ್ರೆಂಡ್ ಆಗಿರ್ತದೆ, ಅವಳು ಹಾಕುವಾಗ ಆಗುದಿಲ್ಲ ಅಷ್ಟೇ.
ನಾವು ಈಗ ಪಾಯ್ಸನ್ ಗೇಮ್ ಆಟ ಆಡ್ತಿದ್ದೇವೆ. ನಾವು ಚಾಕ್ಲೇಟ್ ಎಲ್ಲ ತರುದಿಲ್ಲ, ಯಾಕೆ ನಾವು ದೊಡ್ಡ ದೊಡ್ಡ ಮಕ್ಕಳಲ್ಲ. ನಾವು ಹಾಗೆ ನೈಲ್ ಪಾಲಿಶ್ ಮತ್ತೆ ಲಿಪ್ಸ್ಟಿಕ್ ಇಟ್ಟಿದ್ದೇವೆ. ಈಗ ನಾವು ಕಣ್ಣು ಮುಚ್ಚಿ ಚೀಟಿಂಗ್ ಮಾಡಬಾರ್ದು.
No cheating guys, no cheating. Cheating ಇಲ್ಲ, ಚೀಟಿಂಗ್ ಇಲ್ಲ, ಚೀಟಿಂಗ್ ಇಲ್ಲ.
ನಾನು ಮಾಡು. ನೀನು ಮಾಡು.
ಸೇಫ್.
Coincidence.
Coincidence ಸತ್ಯ.
ಎಷ್ಟು ಜೋರು ಮಳೆ ಗಾಯ್ಸ್, ಎಷ್ಟು ಕೊಡೆ ಕಾಣ್ತದೆ, ಗಣಪತಿ ಕಾಣುವುದಿಲ್ಲ.
ಗಣಪತಿ ವಿಸರ್ಜನೆ ಆಗ್ತಾ ಉಂಟು, ಆಯ್ತಾ?
ಗಣಪತಿದ ಅಲಂಕಾರ ಎಲ್ಲ ತೆಗೆದು ಇಲ್ಲಿಗೆ ಬಂದರು. ಇಲ್ಲಿ ಸಹ ಸ್ವಲ್ಪ ಅಲಂಕಾರ ಇತ್ತಲ್ಲ, ಅದನ್ನೆಲ್ಲ ಹೂವನ್ನೆಲ್ಲ ತೆಗೆದಿದ್ದಾರೆ. ಗಣೇಶೋತ್ಸವ ಎಲ್ಲ ಮುಗೀತು, ವಿಸರ್ಜನೆ ಎಲ್ಲ ಆಯಿತು. ನಾವೀಗ ಮನೆಗೆ ಹೋಗ್ತಿದ್ದೇವೆ, ಮನೆಗೆ ರೀಚ್ ಆದ್ವಿ.
The next.
ನಾವಿವತ್ತು ಪಾನಿಪುರಿ ಮಾಡ್ತಿದ್ದೇವೆ. ಬಟಾಟೆ ಬೇಯಿಸಲಿಕ್ಕೆ ಇಟ್ಟಿದ್ದೇವೆ. ಇಲ್ಲಿ ಚಹಾ ಆಗ್ತಾ ಉಂಟು. ಈರುಳ್ಳಿ ಕಟ್ ಮಾಡಿ ಆಗಿದೆ, ಕೊತ್ತಂಬರಿ ಸೊಪ್ಪು. ಬಟಾಟೆ ಬೆಂದಿತ್ತು, ಈಗ ಸಿಪ್ಪೆಲ್ಲ ತೆಗೆಯುವ. ಬಟಾಟೆ ಸಿಪ್ಪೆ ತೆಗೆದಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಅಮ್ಮ ಹಾಕಿ. ಚಾಟ್ ಮಸಾಲ ಹಾಕುವ. ಆಮೇಲೆ ಪೌಡರ್, ಮೆಣಸಿನ ಪೌಡರ್, ಚಾಟ್ ಮಸಾಲ, ಹಿಂಗೆ ಇದನ್ನು ಜೀರಾ ಪೌಡರ್ ಸ್ವಲ್ಪ ಸ್ವಲ್ಪ ಹಾಕುವ. ಜೀರಾ ಪೌಡರ್ ಹಾಕುವ. ಇದೆಂತಮ್ಮ? ಜಲ್ಜೀರನಾ?
ಹಿಂಗ.
ಚೂರು ಮೆಣಸಿನ ಹುಡಿ ಹಾಕೋಣ. ಬಾಜಿ ಮಿಕ್ಸ್ ಮಾಡಿ ಆಯಿತು. ಇದಕ್ಕೆ ಒಂದು ಸ್ವಲ್ಪ ನೀರುಳ್ಳಿ ಹಾಕುವ. ಮತ್ತು ನಾವು ಡೈರೆಕ್ಟ್ ಹಾಕುವ. ಪಾನಿಪುರಿಗೆ ಪಾನಿ ಸಹ ರೆಡಿ ಉಂಟು, ಆಯಿತಾ? ಬಾಜಿ ಸಹ ರೆಡಿ, ಪೂರಿ ಆಲ್ರೆಡಿ ರೆಡಿ ಆಗಿದೆ, ಇನ್ನು ತಿನ್ನುವ ಬನ್ನಿ. ಪೂರಿಯನ್ನು ಏರ್ ಫ್ರೈಗೆ ಹಾಕಿದ್ದೇವೆ. ಒಂದು ಸ್ವಲ್ಪ ಎಣ್ಣೆ ಹಾಕುವ.
ನೋಡಿ, ಬಾಜಿ ಹಾಕಿದ್ದೇನೆ, ನೀರುಳ್ಳಿ ಇಟ್ಟಿದ್ದೇನೆ, ಪಾನ್ ಇಟ್ಟಿದ್ದೇನೆ. ಇನ್ನು ಪೂರಿ ಹಾಕಿ ತಿನ್ನು. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ಬಾಯ್ ಹೇಳಮ್ಮ.
ಬಾಯ್, ಒಳಗಿದೆ.